ಹಾಯ್ ವೀಕ್ಷಕರೇ, ನಮಸ್ಕಾರ. Pachu world ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಡೈಲಿ ವ್ಲಾಗ್ ಮಾಡೋಣ ಅಂದರೆ ಟೈಮೇ ಸಿಗ್ತಾ ಇಲ್ಲ. ಏನಾರು ಒಂದು ಕೆಲಸಗಳು ದಿವಸ ಏನಾರು ಒಂದು ರೆಡಿ ಇರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಮೊನ್ನೆದು ಕೆಲಸ ಉಳ್ಕೊಂಡಿತ್ತು. ಮೊನ್ನೆ ಕಾಳುಮೆಣಸಿನ ಗಿಡ ನೆಟ್ಟಿದ್ದು ಬಿಟ್ಟರೆ ಒಂದು ವಾರದಿಂದ ತೋಟಕ್ಕೆ ಬರೋಕ್ಕಾಗಿಲ್ಲ. ಇವತ್ತು ಬಂದಿದ್ದೀನಿ ನೋಡಿ. ಇವತ್ತು ತೋಟದಲ್ಲಿ ಮಾತ್ರ ಬಿಸಿಲು ಮಾತ್ರ ಸೂಪರ್ ಆಗಿದೆ. ಮಧ್ಯಾಹ್ನ ಮೇಲೆ ಏನಾಗುತ್ತೆ ಗೊತ್ತಿಲ್ಲ, ಇವತ್ತು ಬೆಳಿಗ್ಗೆ ಮಾತ್ರ ಬಿಸಿಲು ಖಡಕ್ ಇದೆ ಬಿಸಿಲು. ಸ್ನೇಹಿತರೆ, ಮೊನ್ನೆ ಕಾಳುಮೆಣಸಿನ ಗಿಡ ಎಲ್ಲ ನೆಟ್ಟಿದ್ವಿ ನೋಡಿ, ಎಲ್ಲ ನೆಟ್ಟಿದ್ದು ಈಗ ಕೋಲ್ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಗಿಡಕ್ಕೂ ಕೋಲ್ ಕೊಟ್ಟಿದ್ದೀವಿ. ಆದರೆ ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಗಿಡಕ್ಕೆ ಸಪೋರ್ಟಿಗೆ ಇನ್ನೂ ಕೋಲ್ ಕೊಟ್ಟಿಲ್ಲ. ಅದು ಕೆಲಸ ಮಾಡೋಣ ಅಂತ ಇವತ್ತು ಬಂದಿದ್ದೀವಿ. ನಮ್ಮ ಹುಡುಗನಿಗೆ ಬಿಟ್ಟೋಗಿದ್ದೆ ಗೂಟಗಳನ್ನೆಲ್ಲ ಮಾಡಿ ಹಾಕು ಅಂತ, ಎಲ್ಲ ಕೋಲ್ ಮಾಡಿ ಹಾಕಿದ್ದಾನೆ. ಈಗ ಎಲ್ಲ ನೆಡ್ತಾ ಹೋಗಬೇಕು. ಅದೊಂದು ಕೆಲಸ ಉಳ್ಕೊಂಬಿಟ್ಟಿತ್ತು ಮೊನ್ನೆ ಬಿಡದೆ ಒಂದು ಎರಡು ಮೂರು ದಿವಸ ಮಳೆ ಬೇರೆ ಬಂತು, ಹಾಗಾಗಿ ಮಧ್ಯದಲ್ಲಿ ಕೆಲಸ ಮಾಡೋಕ್ಕೂ ಆಗಿಲ್ಲ. ಮತ್ತು ನನಗೂ ಬೇರೆ ಕೆಲಸ ಇತ್ತು, ಹಾಗಾಗಿ ಬರಲಿಕ್ಕಾಗಿಲ್ಲ. ನೋಡಿ, ಒಂದು ಬಟರ್ಫ್ಲೈ ಬಂದುಬಿಟ್ಟಿದೆ ನಮ್ಮನ್ನು ಹುಡ್ಕೊಂಡು. ಈ ವಾತಾವರಣ ಆ್ಯಕ್ಚುಲಿ ಚೆನ್ನಾಗಿ ತೋಟದಲ್ಲಿ ಕೆಲಸ ಮಾಡಲಿಕ್ಕೆ ಮತ್ತು ತೋಟದಲ್ಲಿ ಓಟಾಡ ಓಡಾಡಲಿಕ್ಕೂ ಖುಷಿ ಆಗುತ್ತೆ. ಲೈಟಾಗಿ ಹುಲ್ಲು ಬೆಳೆದಿರುತ್ತೆ, ಮಧ್ಯ ಈ ರೀತಿ ಚಿಟ್ಟೆಗಳು ಹಕ್ಕಿಗಳೆಲ್ಲ ಹಾರ್ತಾ ಇರುತ್ತೆ, ನೋಡ್ಲಿಕ್ಕೆ ಒಂಥರ ಏನೋ ಖುಷಿ ಆಗುತ್ತೆ. ಹಾಗಾದರೆ ಸ್ನೇಹಿತರೆ ಬನ್ನಿ, ಇವತ್ತು ಸ್ವಲ್ಪ ಎಲ್ಲ ಕಾಳುಮೆಣಸಿಗೆ ಸಪೋರ್ಟಿನ ಗೂಟ ಎಲ್ಲ ಹುಗಿದು ಆಮೇಲೆ ಬೇಲಿ ಸೈಡು ಸ್ವಲ್ಪ ಇಳಿ ಬಿಸಿಲು ಬೀಳ್ದಿದ್ದಾಗೆ ಸ್ವಲ್ಪ ಚಿಗುರು ಗೂಟಗಳೆಲ್ಲ ಕಡ್ದು ಹಾಕಿದ್ದೀವಿ. ಹಿಂದಿನ ಸಲ ಸ್ವಲ್ಪ ನಾನು ಚಿಗುರು ಗೂಟ ಎಲ್ಲ ನಿಲ್ಸೋದು ವಿಡಿಯೋ ಮಾಡಿದ್ದೆ, ಇನ್ನೂ ಸ್ವಲ್ಪ ಉಳಿದಿದೆ, ಅದನ್ನೆಲ್ಲ ಒಂದು ಸ್ವಲ್ಪ ನಿಲ್ಲಿಸ್ಬೇಕು. ಅದ್ರ ಬಗ್ಗೆ ಎಲ್ಲ ನಿಮಗೆ ಕ್ಲೀನಾಗಿ ಡೀಟೇಲ್ಸ್ ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ನಿಮ್ಮ ತೋಟದಲ್ಲೆಲ್ಲ ಚುಕ್ಕೆ ಇದೆಯಾ? ಚುಕ್ಕೆ ರೋಗ ಏನು ಅಂತ ಗೊತ್ತಿಲ್ಲ, ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮಲ್ಲಿ ಮಳೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಇತ್ತು. ಈಗ ನೋಡಿ, ಈ ಗಿಡ ನೋಡಿದರೆ ಗೊತ್ತಾಗುತ್ತೆ, ಎಲ್ಲ ಗಿಡದಲ್ಲೂ ಈ ರೀತಿ ಚುಕ್ಕೆ ಇಲ್ಲ. ಕೆಲವು ಗಿಡದಲ್ಲಿ ಅದೇನಂತ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿ ಇರುತ್ತೆ, ಕೆಲವು ಗಿಡದಲ್ಲಿ ನಾರ್ಮಲ್ ಆಗಿರುತ್ತೆ. ಈ ಗಿಡ ಆ್ಯಕ್ಚುಲಿ ಫುಲ್ಲು ಚುಕ್ಕೆ ಬಂದಿತ್ತು ನೋಡಿ. ಈಗ ಹೊಸ ಹೆಡ್ಲು ಬಂದಿದೆ ನೋಡಿ. ಈ ಹೊಸ ಹೆಡ್ಲಲ್ಲಿ ಎಲ್ಲೂ ಚುಕ್ಕೆ ಕಾಣ್ತಾ ಇಲ್ಲ, ಅದು ಬಿಟ್ಟು ಬೇರೆ ಎಲ್ಲ ಹೆಡ್ಲಲ್ಲೂ ಚುಕ್ಕೆ ಇದೆ ನೋಡಿ. ಅದೇ ಬೇರೆ ಗಿಡ ನೋಡಿ, ಅಷ್ಟು ಚುಕ್ಕೆ ಕಾಣಿಸ್ತಾ ಇಲ್ಲ. ಇಲ್ಲ ಅಂತ ಇಲ್ಲ, ಸ್ವಲ್ಪ ಇದೆ, ಆದರೆ ಅಷ್ಟು ಚುಕ್ಕೆ ಇಲ್ಲ.
ವೀಕ್ಷಕರೇ, ಅದಕ್ಕಿಂತ ಏನಪ್ಪ ಅಂದರೆ ಚುಕ್ಕೆ ರೋಗದಿಂದ ಕಾಯಿ ಮಾತ್ರ ಸಖತ್ತು ಡ್ರಾಪಿಂಗ್ ಆಗುತ್ತೆ. ಈಗ ಬಿದ್ದಿರೋ ಕಾಯಿಗಳನ್ನ ಏನೂ ಮಾಡ್ಲಿಕ್ಕಾಗೋದಿಲ್ಲ, ನೀವು ತಗೊಂಡೋಗಿ ಸುಲಿದು ಬೇಯಿಸ್ಲಿಕ್ಕೂ ಆಗೋದಿಲ್ಲ. ಯಾಕಂದರೆ ಕೆಲ ಕಾಯಿಗಳು ಇನ್ನೂ ಭಾರಿ ಚಿಗುರು ಇರುತ್ತೆ. ನೋಡಿ, ಕಾಯಿ ತೋರಿಸ್ತೀನಿ ನೋಡಿ, ಕಾಯಿನಲ್ಲಿ ಯಾವ ರೀತಿ ಚುಕ್ಕೆ ಬಿದ್ದಿದೆ ನೋಡಿ. ನೋಡಿ, ಇದು ಚುಕ್ಕೆ ರೋಗದಿಂದ ಕಾಯಿನಲ್ಲಿ ಸಹ ಈ ರೀತಿ ಚುಕ್ಕೆ ಬೀಳುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ಚುಕ್ಕೆ ಬಿದ್ದಾಗ ಈ ಭಾಗ ಏನಿದೆ ಫುಲ್ಲು ಯೆಲ್ಲೋ ಕಲರು ಅಥವಾ ಸ್ವಲ್ಪ ರೆಡ್ ಕಲರಿಗೆ ತಿರುಗುತ್ತೆ. ಈ ಈ ಹಾಳೆ ಒಣಗಿದಾಗ ಯಾವ ಕಲರ್ ಇರುತ್ತೆ ಆ ಕಲರಿಗೆ ತಿರುಗುತ್ತೆ ಇದು. ಕೆಲ ಕಾಯಿಗಳು ಏನಾಗುತ್ತೆ ಅಂದ್ರಪ್ಪ, ಇಲ್ಲಿ ಅಂಡು ಒಡ್ಕ ಆಗ್ಬಿಡುತ್ತೆ. ಅಂಡು ಒಡ್ಕ ಆಗಿ ಎಲ್ಲ ಉದುರೋಗುತ್ತೆ, ಏನಕ್ಕೂ ಬರೋದಿಲ್ಲ. ನೋಡಿ, ಇಲ್ಲೊಂದು ಗಿಡ ತೋರಿಸ್ತೀನಿ ನಿಮಗೆ, ಅದರಲ್ಲಿ ತುಂಬ ಆ ರೀತಿ ಪ್ರಾಬ್ಲಮ್ ಇದೆ. ಕೆಲ ಗಿಡಗಳು ಸ್ವಲ್ಪ ಪರವಾಗಿಲ್ಲ, ನಾರ್ಮಲ್ ಇದೆ ಅಂತ ಅನಿಸುತ್ತೆ. ನೋಡಿ, ಈ ಗಿಡದಲ್ಲಿ ಒಳ್ಳೆದು ಕಾಯಿ, ಈ ಗಿಡದಲ್ಲಿ ಒಳ್ಳೆ ಕೊನೆ ಬಂದಿತ್ತು, ಒಂದು ಆರು ಏಳು ಕೊನೆ ಬಂದಿತ್ತು, ಒಳ್ಳೆ ಕಾಯಿಗಳು ಹಿಡ್ದಿದ್ವು. ಆದರೆ ಈಗ ಎಲ್ಲ ಉದ್ರಿ ಉದ್ರಿ ಒಂಥರ ಕೊನೆ ಜಾಳು ಕೊನೆ ಅದಾಗಿದೆ. ನೋಡಿ, ಕಾಯಿಗಳೆಲ್ಲ ಜಾಸ್ತಿ ಇಲ್ಲ. ಕೆಳಗಡೆ ಕೊನೆ ಒಂದು ಸ್ವಲ್ಪ ಹಣ್ಣಾಗಿ ಉದುರಿರ್ಬೋದು. ಅದು ಬಿಟ್ಟರೆ ಇಲ್ಲಿ ನೋಡಿ, ಕಾಯಿ ಎಲ್ಲ ಸ್ವಲ್ಪ ಒಂಥರ ಕೇಸರಿ ಕಲ್ಲರಿಗೆ ತಿರುಗಿದೆ. ಈ ಕೇಸರಿ ಕಲರ್ ಕಾಯಿನ ಯಾವ ಟೈಮಲ್ಲಿ ಹಣ್ಣು ಒಡ್ಕಾಗಿ ಬೀಳುತ್ತೆ ಅಂತ ಹೇಳಾಗಿಲ್ಲ. ಆ ಕೊನೆಗಳನ್ನೆಲ್ಲ ಲೆಕ್ಕ ಹಿಡಿಯಾಗಿಲ್ಲ. ನಾವು ಕೊನೆ ತೆಗಿಯೋದು ಇನ್ನೂ ಲೇಟು. ಈ ಕಡೆ ಮಲೆನಾಡು ಭಾಗದಲ್ಲಿ ಕೊನೆ ಬರೋದು ಲೇಟು. ಇನ್ನೂ ಯಾರೂ ಇಲ್ಲಿ ಕೊನೆ ಕೊಯ್ಲು ಮಾಡ್ಲಿಕ್ಕೆ ಶುರು ಮಾಡಿಲ್ಲ. ನೋಡಿ, ನೆಟ್ಟಿರೋ ಗಿಡಗಳಿಗೆ ಆಲ್ರೆಡಿ ಗೂಟ ಹಾಕ್ತಾ ಹೋಗಿದ್ದಾರೆ. ಅದನ್ನೀಗ ನಾವು ನೆಡ್ತಾ ಹೋಗ್ಬೇಕಾಗತ್ತೆ. ಟೋಟಲಿ ಅದರಲ್ಲಿ ಮಂಗನ್ ಬೇರೆ ಕಾಟ ಹಾಕ, ಮಂಗ ಬೇರೆ ಸಿಕ್ಕಾಬಟ್ಟೆ ಕಾಯಿ ಉದುರಿಸುತ್ತೆ. ಅದ್ರ ಮಧ್ಯದಲ್ಲಿ ಈ ಸಲ ಚುಕ್ಕೆ ರೋಗ ಬೇರೆ ಜಾಸ್ತಿ ಇದೆ. ಯಾವ ರೀತಿ ನೆಕ್ಸ್ಟು ಮಲೆನಾಡಲ್ಲಿ ಅಡಿಕೆ ತೋಟಗಳು ಅನ್ನೋದು ಗೊತ್ತಾಗೋದಿಲ್ಲ. ನೋಡಿ, ನಾವು ಮೊನ್ನೆ ಕಾಳುಮೆಣಸು ನೆಟ್ಟಾಗ ಕಾಳುಮೆಣಸಿಂದು ನೆಟ್ಟ ಕೊಟ್ಟೆಗಳನ್ನ ಒಂದೇ ಕಡೆ ರಾಶಿ ಹಾಕಿದ್ದೀವಿ, ಅಲ್ಲಲ್ಲಿ ಹಾಕಿಲ್ಲ. ಸಾಧಾರಣವಾಗಿ ಕೆಲವ್ರು ಏನು ಮಾಡ್ತಾರೆ, ಕಾಳುಮೆಣಸು ಎಲ್ಲಿ ನೆಡ್ತಾರೆ ಅಲ್ಲೇ ಅದ್ರ ಪ್ಲಾಸ್ಟಿಕ್ಕನ್ನು ತೆಗೆದು ಹಾಕಿಬಿಡ್ತಾರೆ. ಆ ರೀತಿ ಹಾಕಬಾರ್ದು, ಇಡೀ ತೋಟ ತುಂಬ ಪ್ಲಾಸ್ಟಿಕ್ಕೇ ಆಗುತ್ತೆ. ಮತ್ತು ಅದು ಅಡ ಅಡಿಕೆ ತೋಟಕ್ಕೂ ಆರೋಗ್ಯಕ್ಕೂ ಒಳ್ಳೇದಲ್ಲ. ಹಾಗಾಗಿ ನಾವೆಲ್ಲ ಏನು ಮಾಡಿದ್ದೀವಿ, ಒಂದೇ ಕಡೆ ತೊಗೊಂಡು ಬಂದು ಹಾಕಿದ್ದೀವಿ. ಆಮೇಲೆ ಎಲ್ಲದನ್ನು ಒಂದು ಕಲೆಕ್ಟ್ ಮಾಡಿ ತಗೊಂಡೋಗಿ ಮೇಲ್ಗಡೆ ನಾವು ಹಾಕ್ತೀವಿ. ನೋಡಿ, ಹುಲ್ಲೆಲ್ಲ ಎಷ್ಟು ಎತ್ತರ ಆಗಿದೆ. ಜಾನುವಾರಿಗೆಲ್ಲ ಕುಯ್ಕೊಂಡು ಹೋಗ್ಬೋದು. ಈ ಹುಲ್ಲು ತುಂಬ ಚೆನ್ನಾಗಾಗತ್ತೆ, ಒಳ್ಳೆ ಹುಲ್ಲು ಮಾತ್ರ ಇದು. ನೋಡಬೇಕು, ಯಾರು ಕುಯ್ಕೊಂಡು ಹೋಗೋರಿದ್ರೆ ಹೇಳಬೇಕು. ಇನ್ನು ಕಳೆ ಹೊಡಿಯೋಕ್ಕೆ ಶುರು ಮಾಡಬೇಕು ಇನ್ನೊಂದು ಸ್ವಲ್ಪ ದಿವಸ, ಇನ್ನೊಂದು ವಾರ ಬಿಟ್ಟು ಅಥವಾ ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಹೊಡಿಯೋಕ್ಕೆ. ಬಿಸಿಲು ಕ್ಲೀನಾಗಿ ಬಂದರೆ ಕಳೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಬಿಸಿಲು ಬಂದಿಲ್ಲ ಅಂದರೆ ಒಂಚೂರು ರಗಳೆ ಆಗುತ್ತೆ.
ಸ್ನೇಹಿತರೆ, ಚುಕ್ಕಿ ನೋಡಿ ಯಾವ ಟೈಪ್ ಬಿದ್ದಿದೆ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ ನೋಡಿ. ಅಡಿಕೆ ಕಾಯಿಯಲ್ಲಿ ಎಷ್ಟು ಚುಕ್ಕಿ ಬಿದ್ದಿದೆ ಅನ್ನೋದು ಗೊತ್ತಾಗುತ್ತೆ. ಹಿಂದಿನ ಸಲ ಎಲ್ಲ ಈ ರೀತಿ ಎಲ್ಲ ಅಡಿಕೆ ಕಾಯಿನಲ್ಲಿ ಚುಕ್ಕೆ ಬೀಳ್ತಾ ಇರಲಿಲ್ಲ. ಹಿಂದೆ ಎಲ್ಲ ಗರಿನಲ್ಲಿ ಸ್ವಲ್ಪ ಚುಕ್ಕೆ ಜಾಸ್ತಿ ಇತ್ತು. ಈ ಸಲ ಗರಿನಲ್ಲಿ ಸ್ವಲ್ಪ ಪರವಾಗಿಲ್ಲ, ಆದರೆ ಕಾಯಿ ಫುಲ್ಲು ಚುಕ್ಕೆ ಬಿದ್ದುಬಿಟ್ಟಿದೆ. ಸ್ನೇಹಿತರೆ, ನಿಮ್ಮ ಕಡೆನೂ ಚುಕ್ಕೆ ಪ್ರಾಬ್ಲಮ್ ಇದೆಯಾ? ನೀವು ಹೇಗೆ ಅವಾಯ್ಡ್ ಮಾಡ್ತಿದ್ದೀರಿ? ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಇದೇ ರೀತಿ ಗೂಟ ನಿಲ್ಲಿಸ್ತಾ ಹೋಗ್ತಾ ಇದ್ದೀವಿ. ಮುಗಿತಾ ಬಂತು, ಇನ್ನೊಂದು ಸ್ವಲ್ಪ ಇದೆ, ಮಧ್ಯಾಹ್ನದೊಳಗೆ ಮುಗಿಯುತ್ತೆ. ಮಧ್ಯಾಹ್ನ ಮೇಲೆ ಬೇರೆ ಕೆಲಸ ಮಾಡಬೇಕು. ಇನ್ನೊಂದು ನಾಲ್ಕು ಗಿಡಕ್ಕೆ ಗೂಟ ನಿಲ್ಲಿಸಿದರೆ ಮುಗೀತು. ಗಿಡ ಸ್ವಲ್ಪ ಚಿಕ್ಕದಿದೆ, ಹಾಗಾಗಿ ಒಂಚೂರು ಸಮಸ್ಯೆ. ಇನ್ನೊಂದು ಸ್ವಲ್ಪ ಮೊದಲೇ ನೆಡಬೇಕಿತ್ತು, ಆದರೆ ಮಳೆ ತುಂಬ ಇರೋದ್ರಿಂದ ನೆಡಲಿಕ್ಕಾಗಿಲ್ಲ. ಸ್ನೇಹಿತರೆ, ಈಗ ಒಂದೂವರೆ ಆಯಿತು, ಊಟ ಟೈಮ್ ಆಯಿತು. ಊಟ ಮಾಡ್ಕೊಂಡು ಬಂದು ಮತ್ತೆ ನೆಕ್ಸ್ಟ್ ಕೆಲಸ. ನೋಡಿ, ಹಳ್ಳದಲ್ಲಿ ನೀರು ಹೇಗೆ ಹರಿತಾ ಇದೆ, ಶುದ್ಧವಾಗಿ ಹರಿತಾ ಇದೆ, ಫುಲ್ಲು ಜಲದ ನೀರು. ವೀಕ್ಷಕರ, ಊಟ ಆಯಿತು. ಊಟ ಆಗಬೇಕು ಅನ್ನೋಷ್ಟರಲ್ಲಿ ಫುಲ್ಲು ಮಳೆ ಶುರು ಆಯಿತು. ಸಿಕ್ಕಾಪಟ್ಟೆ ಮಳೆ ಹೊಡಿತಾ ಇದೆ. ಇವತ್ತಿನ ಕೆಲಸ ಮಾಡಿದಾಗೆ ಫುಲ್ಲು ಸಂಜೆ ಆರು ಗಂಟೆ ಆದಾಗೆ ಕತ್ತಲಾಗಿದೆ, ಫುಲ್ಲು ಮಳೆ ಬರ್ತಾ ಇದೆ ಒಂದೂವರೆ ಎರಡು ಗಂಟೆಗೆ. ವೀಕ್ಷಕರೇ, ಮೋಸ್ಟ್ಲಿ ಕೆಲಸ ಸ್ಟಾಪ್ ಮಾಡಬೇಕಾಗತ್ತೆ. ಇನ್ನೂ ಹೆಚ್ಚಿನ ಅಪ್ಡೇಟು ನಾಳೆ ವಿಡಿಯೋದಲ್ಲಿ ಕೊಡ್ತೀನಿ. ಬಾಯ್ ವೀಕ್ಷಕರೇ.